ಅಲ್ಲ, ಅಷ್ಟು ದಿವಸದಿಂದ ಬತ್ತೀನಿ ನಾನು, ಒಂದು ಮೀನಾರ ಸಿಗಕ್ಕಿಲ್ವಲ್ಲ, ಒಂದು ಮೀನಾರೆಯ? ಹಾಂ, ಏ ಸಿಕ್ಕ ಗಡ್ಡ ಬಿಡಕ್ಕಿಲ್ಲ. ನನ್ನ ಫ್ರೆಂಡ್ಗಳನ್ನೆಲ್ಲ ಈ ದೊಡ್ಡ ದೊಡ್ಡ ಮೀನ ಹಿಡ್ಕೊಬತ್ತಾರೆ, ಈ ಯಾವ ಕಡೆ ಒಂದು ಮೀನು ಬರೋಕಿಲ್ವಲ್ಲ ನನ್ನ ಕೈಯಲ್ಲಿ. ಹಾಂ, ನನ್ನ ಫ್ರೆಂಡ್ ಬೇರೆ ಆಟ ಮಾಡ್ಬಿಟ್ಟವನೆ, ನನ್ನ ಮೀನು ಹಿಡೀನಿಲ್ಲ ಅಂದರೆ ಐನೂರು ರೂಪಾಯಿ ಕೊಡು ಅಂತ. ನಾನ್ಯಾಕೆ ಹಿಡಿದಲ್ಲ ಐನೂರು ರೂಪಾಯಿ ಕೊಡೋಣ, ಹಿಡಿದ್ಬಿಟ್ಟು ಐನೂರು ರೂಪಾಯಿ ಇಸ್ಕೊತೀನಿ, ನೋಡೇ ಬಿಡ್ತೀನಿ. ಅಲ್ಲ, ನನ್ನ ಮೇಲೆ ಪಂದ್ಯ ಕಟ್ತಾರಲ್ಲ ಎಲ್ಲ ಸೇರ್ಕೊಂಡು ಬಿಡಿ ಮಕ್ಕಳು, ನೋಡೇ ನೋಡ್ತೀನಿ. ಮೀನು ಹಿಡ್ಕೊಂಡು ಹೋಗದೇನೆ ಮಾತ್ರ ನಾನು ಬಿಡಿಕಿಲ್ಲ, ನೋಡ್ಕೊ, ಹಿಡ್ದು ಹಿಡ್ಕೋತೀನಿ. ಮನೆಗೆ ತಗೊಂಡು ಹೋದ್ರೆ ನಮ್ಮವ್ವ ಸಾರ್ನರೇ ಮಾಡ್ಕತ್ತದೆ, ಐನೂರು ರೂಪಾಯಿ ದುಡ್ಡು ಬರ್ತದೆ. ಏ ನನ್ನ ಏನು ತಿಳ್ಕೊಬಿಟ್ಟಿದಾರು, ಒಂದು ಮೀನು ಹಿಡಿಯೋಕ್ಕಾಗಲ್ಲ ಅನ್ಕೊಬಿಟ್ಟಿದಾರ, ಒಂದು ಮೀನು ಹಿಡಿಯೋಕ್ಕಾಗಲ್ಲ ಅಂತ ಹಿಡ್ದೇ ಹಿಡಿತೀನಿ ನಾನು.
ಒಂದ್ ಮೀನು ಹಿಡಿಯಕ್ಕಿಲ್ಲ, ಏನೂ ಇಲ್ಲ ನೀನು. ಏ, ದಿನ ಬಂದು ಬಂದು ಕುಂತ್ಕೊಂಡಿದ್ಯಲ್ಲ ಅದೇ ಕಣ. ಅಣ್ಣ, ನಾನೇ ಮೀನು ಹಿಡಿದು ಬಿಡಲ್ಲ ಕೊಡೋಣ, ನಾನು ಕೈ ನೋಡೇ ಬಿಡ್ತೀನಿ ಕತೆ. ಬಣ ಅಣ್ಣ ಬಾ, ಇತ್ತ ಬಣ, ನಾನೇ ಒಂದ್ ಕೈ ನೋಡ್ಬಿಡ್ತೀನಿ ಕತೆ. ಆ, ಅದೇನ ಅಣ್ಣ ನಿನ್ ಕತೆ ನಿಂದು, ಒಂದ್ ಮೀನ್ ಹಿಡಿಯಕ್ಕಾಗಲ್ಲ ಬಿಡ ಮೀನ ನೀನು. ಏ, ಅರ್ಧಂಡ ಕಣ್ಣ ನೀನು, ಅರ್ಧಂಡ ಇಷ್ಟು ವಯಸ್ಸಾಗಿರೋದು ನಿನ್ಗೆ. ಏ, ಇದು ಒಂದ್ ಕೆಲ್ಸವಾ? ಹಾ, ಒಂದ್ ಮೀನ್ ಹಿಡಿಯಕ್ಕಾಗದೇ ಇದೆಯಲ್ಲಣ್ಣ. ಹೋಗು ಹೋಗು, ನಮ್ಮ ಮಾಲಕನ ಮದುವೆಗೆ ಅಚ್ಚುಕಟ್ಟಾಗಿ ಇರು ಹೋಗು. ನೀನೇನ್ ಮಾಡಕ್ ನೀನು ಕಾಕೂತಿರುವೆ. ನಮ್ಮ ಮಾಲಕನು ಮದ್ವೆ ಐತೀನಿ ಮದ್ವೆ ಐತೀನಿ ಅಂತಾಳೆ, ಮದ್ವೆ ಗಿದ್ವೆ ಆಗ್ಬಿಟ್ಟು ಇರೋದ್ ಬಿಟ್ಟು.
ನಾನು ನಿನ್ನೆ ನೋದದ ಅನ್ಬಿಟ್ಟು ಬಂದೆ.
ಹಿಂಗೆ ಎಷ್ಟು ಸತಿ ಹೇಳೋದು ನಿನಗೆ, ಹಂಗೆ ಬರಬೇಡ ನೀನು ಅಂತ ಗೊತ್ತಾಕಿಲ್ವಮ್ಮಲ್ಲ ನಿನ್ಗೆ ಒಂಚೂರು ಏನಾರುವೆ? ಏ ಸುಮ್ಮನೆ ನಮ್ಮನ್ನು ಇಷ್ಟ ಮಾಡಬೇಡಿ ನೀವುಗಳು. ಬರ್ಬೇಡ ಬರ್ಬೇಡ ಅಂತ ಅವನಿ ಬಂದು ಬಂದು ನಿಂತ್ಕೋತಾಳೆ.
ಅದೇ ಕಣ, ಅದೇ ಕಣ ಅಂಗಡಿ, ಅಕ್ಕ ಏನೋ ಮುಖ್ಯವಾದ ವಿಚಾರ ಮಾತಾಡ್ಬೇಕಂತ ಕಣ ನಿನ್ ಜೊತೆಲಿ ಮಾತಾಡೋಣ.
ಕುಲ್ಲ, ಅದು ಅದು ನಾನು ಮಧ್ಯೆ ಮಕ್ಕಳಕ್ಕಿಲ್ಲ ಕುಲ್ಲ, ನಾನು ನಾನು ಒಂದಿದ್ದ ಮಕ್ಕಂತೀವ್ನಿ. ನಾನು ನೀನು ಓದೋಗ್ಬಿಡದ ಬಾ ಕುಲ್ಲ, ಬಾ, ನಾನು ನೀನು ಓದೋಗ್ಬಿಡದ. ನಾನು ಮಾತ್ರ ಮಧ್ಯೆ ಮಕ್ಕಳಕ್ಕಿಲ್ಲ, ಜಮೀನ್ದದ್ದು ಮಗ ಅಂತದ್ದಿಲ್ಲ.
ಅಣ್ಣ ಒಪ್ಕೊಳಕ್ ಕಲಿಯಣ್ಣ ನೀನು. ನಿಂದೇನಣ್ಣ ನಿಂದೇನು ಅಂತ?
ಬಾಯಿ ಮುಚ್ಲಾ, ಮಾತಾಡಿವೆ ನೀನು? ಓ
ನಾನು ಇಲ್ಲ ಅಂದೆ, ನಾನು ಆ ಕೆರೆ ಬಿದ್ದಿ ಸತ್ತೋಗ್ಬಿಡ್ತೀನಿ ಅಷ್ಟೇ. ನಾನು ನನ್ನ ಮಧ್ಯೆ ಮಕ್ಕಳಕ್ಕಿಲ್ಲ ಅಂದೆ, ನಾನು ಇದಕ್ಕಿಲ್ಲ, ನಾನು ಬದುಕಿದಕ್ಕಿಲ್ಲ, ನಾನು ಸತ್ತೋಗ್ಬಿಡ್ತೀನಿ. ನೀನ್ ನಂಗೆ ಮಾಟ ಮಾಡುತ್ತೆ, ನನ್ ಮಧ್ಯೆ ಮಾಕಬೇಕು ಅಷ್ಟೇ.
ಏಯ್, ಕೆಲ್ಸ ಇದ್ರೆ ಮಾಡಿ ಹೋಗು.
ನನ್ನ ಇದ ಹೇಳ್ತಾವ್, ನನ್ನ ತಮಾಟೆ ಮಾಡ್ತಾ ಇಲ್ಲ, ಕೇಳಬೇಕಾದ್ರೆ ತಾಮಿನಯ ನನ್ ತಮಾಟೆ ಮಾಡ್ತಿಲ್ಲ.
ಅಣ್ಣ ಅಕ್ಕ ಊಟನ ಮಾಡ್ದರೆ ಮನಗಿದ್ಲು ಕಣಣ್ಣ. ನಾನ್ ಕರ್ಕ ಬಂದಿರೋದು ಬಾ ಕುಳ್ಳಣ್ಣ ಜೊತೆ ಮಾತಾಡೋದು ಅನ್ಬಿಟ್ಟು. ಏ ನೀನ್ ಹಿಂಗೆ ಆಡ್ಬಿಟ್ರೆ ಮಾತ್ರ ಅಕ್ಕ ನಿಜವಾಗ್ಲೂ ಇರಕ್ಲ ಕಣಣ್ಣ. ಅಣ್ಣ ಅದ್ ಯಾವನ ನಾನು ಗಂಡತೆ ಗಂಡು ಒಂಚೂರು ಚೆನ್ನಾಗಿಲ್ಲ ಕಣಣ್ಣ. ಏನಿದ್ರು ಅಕ್ಕನ ನೀನೇ ಮದ್ವೆ ಆಗ್ಬೇಕು ಕಣ ಅಷ್ಟೇ ಕಣಣ್ಣ, ನಾವ್ ಹೇಳೋದಷ್ಟೇ.
ಟೀಕಾ ಮುಚ್ಕೊಂಡು ಹೋದ್ರು ಸರಿ ಟೀಕ ನಿನ್ನ ಎಲ್ಲ ನೀನು. ಓ ಬಂದ ನೋಡಿರಿ ದೊಡ್ಡ ಮನ್ಸ್ದಂಗೆ ಹಂಗೆ ಹೋದ್ರ ತಿಕ್ಕೋದ್ಮೇಲೆ ಕೇರವಳಿ ಕಾರ್ ಬಿಡ್ಬೇಕು ಮಗನೇ. ಓ ಇಳ್ಗು ನೀವು ಸರಿಯಾಗದಕ್ಕಲ್ಲ ನಡ್ಲ ನಿಮ್ಮ ಅವ್ನ್ ತಕ್ಕೋತೀನಿ. ಬುದ್ಧಿ ಹೇಳಕ್ ಬಂದ್ರೆ ಬುದ್ಧಿ ಯಾಕೆ ಚೋಟುದ ಇಲ್ಲ.
ಅಣ್ಣ, ಅದೇ ಕಣ, ನಮ್ಮ ಅಕ್ಕನ ಹಂಗ್ಬೋದಿ ನೀನು.
ಮಗನೇ.
ಏ ಅಣ್ಣ, ನಮ್ಮ ಮಾಲಕನಿಗೋಸ್ಕರ ನಾನು ಬೇಕಾದ್ರೆ ಕೆರೆ ಒಳಗೆ ಯಾರು ಬಿಡ್ತೀನಿ ಕಣ. ಏ, ಏನಣ್ಣ ತಿಳ್ಕೊಂಡಿದ್ದೀನಿ ನೀನು?
ಡೌ ನನ್ ಮಗನೇ, ಡೌ ನನ್ ಮಗನೇ, ಡೌ ಮಾಡ್ತಾ ಇದ್ಲ ಡೌವ ನೀನು. ಲೇ.
ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದದ್ದು, ನಿಜವಾಗ್ಲೂ ಕುಲ್ಲ. ನಾವಿಬ್ರು ಓದ್ ಹೋಗ್ಬಿಟ್ಟಪ್ಪ ಕುಲ್ಲ. ಮತ್ತೆ ಮತ್ಬಿಟ್ಟಲ್ಲಿ ಅವ್ವ ನನ್ನ ಮನೇಲೇ ಇದ್ದೆ ಬಾ. ಇಬ್ರು ಓದೋಗ್ಬಿಟ್ಟು ಮಧ್ಯೆ ಮಕ್ಕಳದ ಬಾ ಕುಲ್ಲ. ನೀನು ಯಾಕೆ ಕುಲ್ಲ ನೀನು ಹಿಂಗ ಆಡ್ತಾ ಇದ್ದೀನಿ ನೀನು? ನಾನು ನಿಜವಾಗ್ಲೂ ಇದ್ದಕ್ಕಿಲ್ಲ ಕುಲ್ಲ, ತೊತ್ತೋಗ್ಬಿಡ್ತೀನಿ ನಿಜವಾಗ್ಲೂ ನಾನು. ಸ್ವಾಮಿ ಹೇಳವ್ನೆ, ನೀನು ನನ್ನ ತತ್ತೋಗ್ಬಿಡೋದ ಅಂದ್ಬಿಟ್ಟು ನಿಜವಾಗ್ಲೂ ಅಲ್ವಾ ಸ್ವಾಮಿ?
ಏ ಲೇ, ನಿದ್ದೆ ನಿನ್ ಡೌ ಅವಳು ನಂಬ್ಕೊಂಡವಳಲ್ಲ. ಆಮೇಲೆ ಅವಳು ಕೆರೆ ಒಳಗೆ ಕಾರ್ಸ್ಬಿಟ್ಟಿಕಲ್ಲ ನಿನ್ನಿಂದ. ಆ ಇಬ್ರು ಬಂದ್ಬಿಟ್ಟು ಹೆಂಗೆ ಎದುರಿಸ್ತಾ ಇದ್ರು. ನಡ್ರಿ, ಬತ್ತೀನಿ, ಮನೆಗೆ ಬತ್ತೀನಿ ಸದತ್ತು. ನಡ್ರಿ, ನಿಮ್ಮ ಮಾಡ್ತೀನಿ ನಿಮಗೆ.
ನಿಜವಾಗ್ಲೂ ನಿನ್ನ ಪಿದುತಿ ಮಾಡ್ತೀನಿ ನಾನು. ನಿಜವಾಗ್ಲೂ ನೀನು ನನ್ನ ಅರ್ಥ ಮಾಡ್ಕೊತಿಲ್ಲ ಅತ್ತೆ.
ಓಹೋ, ಜಮೀನ್ದಾರು ಮನೆಗೆ ಹೋಗ್ಬಿಟ್ಟು ರಾಣಿ ಹಂಗಿರೋದ್ ಬಿಟ್ಬಿಟ್ಟು ಪಿರುತಿ ಮಾಡಳತೆ ಪಿರುತಿಯ.
ಮಾಲಕ, ಯಾಕ ಕಣೆ ಅಣ್ಣ ಬೊಗ್ತಿಲ್ಲ ಕಣಕ್ಕ? ಯಾಕ ಕಣೆ ಬೊಗ್ತಾ ಇಲ್ಲ? ನಾ ಪ್ಲಾನ್ ಮಾಡ್ಕೊಂಡಿದ್ರೆ ಮಾಡ್ಬಿಡಲ್ಲ ಕಣಕ್ಕ. ಇವ್ನ್ ಯಾಕ ಕಣೆ?
ಲವ್, ಏನ್ಲ ಪ್ಲಾನು? ಹಾ, ಏನ್?
ನಿನ್ಗೆ ಯಾಕಣೆ ಹೇಳ್ಬೇಕು? ನಿನ್ಗೆ ಯಾಕೆ ಹೇಳ್ಬೇಕು? ನಮ್ಮ ಮಾಲಕ ಮದ್ವೆ ಆಗೋದ್ರೆ ಆಗಲ್ಲ ಅಂತಿದ್ದಿ, ಇದನ್ನೆಲ್ಲ ನಿಮ್ಗೆ ಯಾಕಣೆ ಹೇಳ್ಬೇಕು? ಹೇಳಕ್ಕೂ ಇಲ್ಲ ಏನೂ ಇಲ್ಲ ಕಣಣ್ಣ, ನಾವು ಮಾಡೇ ತೋರಿಸ್ತೀವಿ ಮಾಲಕ.
ನೀನ್ ಮಾತಾಡಿ ಸಾಕು, ಬಲೇಲಿ ಬಲೇಲಿ. ಅದೆಷ್ಟು ಹಿಡಿದ್ಲ ಮೀನಾ? ಹಾ.
ಕುಲ್ಲ, ನೀನೇನಾದ್ರೆ ನನ್ನ ಮಧ್ಯೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಜವಾಗ್ಲೂ ನಾನು ತೊತ್ತೆ ಹೋಯ್ತೀನಿ ನಾನು, ಗೊತ್ತಾ? ನಾನು ನೀನು ನನ್ನ ಎಷ್ಟೇ ಹೇಳುದು ಕೇಳಕ್ಕಿಲ್ಲ ನೀನು.
ಬಾಯಿ ಮುಚ್ಕೊಂಡು ಹೋದ್ರು ಸರಿ ಈಗ ನಿನ್ಗೆ. ಓ, ಎಲ್ಲ ಇವ್ನ್ ಸಂಘ ಬಿದ್ದು ಬಿದ್ದು ಇಂಥ ಮಾತೆಲ್ಲ ಬಂದಿರೋದು. ಸಾಯ್ತೀನಿ ಗಂಟ ಬಂದ್ಬಿಟ್ಟಳು, ಸಾಯ್ತೀನಿ ಗಂಟ. ಬತ್ತೀನಿ ಮನೆಗೆ, ನಡಿ ಮನೆಗೆ, ಬತ್ತೀನಿ ನಿನ್ನ. ಜಾಸ್ತಿ ಮಾತಾಡ್ ಮಾಡ್ಕೊಬಿಟ್ರಿ ಯಾಕೋ.
ಅಕ್ಕ ನಡಿಯಕ್ಕ, ನೀನ್ ಯಾಕೆ ತಲೆ ಕೆಡ್ಸ್ಕೊಂಡಿ? ನಿನ್ ಮದ್ವೆಗೆ ಕೀವ್ ನಿನ್ ತರ ಕತೆ, ಇವ್ನ ಗೋಗರ್ದಿ. ಪಾಪ ಹೋಗ್ಲಿ ಹೋಗ್ಲಿ ಅಂತಂದ್ರೆ ಜಾಸ್ತಿನೇ ಮಾಡ್ಕೊಂಡ್ರೆ ಕತೆ. ನಡಿಯಕ್ಕ ನಡಿಯಕ್ಕ. ಇನ್ ಮದ್ಗಿದ್ವಿ ಆಯ್ತು ನನ್ ಬಿಡ ಕಣಕ್ಕ ನೀನು. ಇನ್ ಮಕನೇ ನೋಡ್ಬೇಡ ಕಣಕ್ಕ ಇವ್ನ. ನಡಿಯಕ್ಕ, ನಾವೆಲ್ಲ ಹೋಗ್ಲಿ ಪಾಪ ಕುಳ್ಳಣ.
ಇನ್ನೊಂದ್ ದಿವಸ ಕೆರಗಿರತ್ತಾವ ಕಾಣಿಸ್ಕೊಂಡ್ರಿ ಅಂತ ನಿಮ್ನ.
ಇದನ್ನ ಹತ್ತು ಇದಕ್ಕೊನ್ನೆ ನಿನ್ ಮತ ನೋಡಕ್ಕಿಲ್ಲ ನಾನು. ಮಾಲಬೇಕು ಮಾಲಬೇಕು ಅಂತಂದು ನೀನು ನನ್ನ ನೋಡಕ್ಕಿಲ್ಲ ನೋಡು. ಇದನ್ನ ಹತ್ತು ನೋಡ್ಕೋಬುದು.
ಸಾಕು ಕತೆ ಸಾಕು, ನೀವಿಬ್ರು ಗನಾಂದರಿ ಕೆಲಸ ಮಾಡಿರೋದು. ನಡ್ರಿ ಮನೆಗೆ, ಬತ್ತಿ ನಡಿ ನಿನ್ನ ಮಾಡ್ಕೊಡ್ತೀನಿ ನಿನ್ನ. ಓ, ಸಾಯ್ತೀನಿ ಅನ್ನ ಬಂದ್ಬಿಟ್ಟಾಳೆ, ಸಾಯ್ತೀನಿ ನನ್ನ ಮಟ್ಟಿಗೆ. ಹ್ಮ್, ಏನ್ ಮಾಡನೆ ಈ ಸ್ವಾಮಿಯ, ಕಾಲ ಮುರಿದ್ಬಿಡ್ತೀನಿ ಕಾಲ. ಇನ್ನೊಂದ್ಸತಿ ಕೆರಗಿರ ತಕೊಂಡು ಕರ್ಕಿರ್ಕ ಬಂದ್ರೆ ನಿನ್ನ.
ಏನು ನೀನು?
ಅಕ್ಕ ಪಕ್ಕ, ನೀನೇನ್ ಗೋಕರ್ದಿ?
ಅಣ್ಣ ಇರೋಣ ನೀವು ಹೋಯ್ತೀವಿ ಕತೆ ನಾವು. ಏ, ನೀನೇ ಸರಿ ಇರಕದೆ. ಪಾಪ ನಮ್ಮ ಅಕ್ಕ.
ನೋಡ್ಮಲ, ಚಿಕ್ಕ ಚಿಕ್ಕ ಐಕಳ ಥರ ನೀನು ಆಡ್ಬೇಡ ಇನ್ ಮುಂದೆ. ನೀನು ಮದುವೆಯಾಗಿ ನೀನು ಹೋಗೋವಳು ನೀನು. ಇನ್ನೊಂದ್ಸಲ ಹಿಂಗೆ ಬಂದ್ಕಿಂದು ನಿಂತ್ಕೊಬಿಟ್ರೆ ನಾ ಸುಮ್ಮನೆ ಐಕಿಲ್ಲ. ಜನಗಳು ಏನು ತಿಳ್ಕೊಂಡರು? ಹಾ, ಏನು ತಿಳ್ಕೊಂಡರು? ಹಿಂಗೆ ಬಂದು ಬಂದು ನಿಂತ್ಕೊತಿದ್ದಲ್ಲ ನೀನು. ಮೊದಲೇ ನಮ್ಮ ಕಂಡ್ರೆ ಐಕಿಲ್ಲ. ಬಂದೆ ಅತ್ತೆ ಬೇರೆ ಮನೆಗೆ ಬಂದ್ಬಿಟ್ಟು ಗಲಾಟೆ ಮಾಡದೆ, ಮಾಲುನ್ಗೆ ಹೇಳ್ಕೊಟ್ರವಳೆ ಅಂದ್ಬಿಟ್ಟು. ನಮ್ಮವನು ನಿಮ್ಮವನು ಜಗಳಾಡ್ತಾ ಕೂತವ್ರೆ. ಬಂದು ಹೇಳಿ ಹೇಳಿ ಕೊಡ್ತಾನೆ ಕುಳ್ಳ ಅಂದ್ಬಿಟ್ಟು. ನೀನು ಹಿಂಗೆ ಬಂದು ಬಂದು ನಿಂತ್ಕೊಳ್ಳೋದಕ್ಕೂ ಆಡೋದಕ್ಕೂ ಸರಿಯಾಗದೆ. ನಿನ್ನ ಪಡಗ್ ನೀನು ನೀರು, ನನ್ನ ಪಡಗ್ ನಾನು ಇರ್ತೀನಿ.
ನಂಗೆ ಇಷ್ಟ ಇಲ್ಲ ಮದ್ಯ ಅಂದು ಎತ್ತೆಲುದು ಕೇಳಕ್ಕಿಲ್ವಲ್ಲ ನೀವೆಲ್ಲ ಬೇಕಂದು. ನಾನು ಕುಳ್ಳವನೆ ಕುಳ್ಳವನೆ ನಂಗೆ ಗೊತ್ಕದ ಅಂತಿದ್ದೆ ನಾನು. ನೀನು ನನ್ನ ಮದ್ಯ ಆಗು ಮದ್ಯ ಆಗು ಅಂತಿದ್ದೆ. ಈಗ ಮದ್ಯ ಐತೀನಿ ಮದ್ಯ ಐತೀನಿ ಅಂದೆ ನೀನು ಮದ್ಯ.
ಯಾವ ಮದ್ವೆ? ನಾನು ಯಾವಾಗಂದೆ? ಹಾ, ನಾನೆಲ್ಲ ತಮ್ಮ ತಮಸಿಗೆ ಅಂತ ಇರ್ತೀನಿ ಅಪ್ಪ.
ಮಾಲಕ, ಇವನ್ಗೆ ಎಷ್ಟೊತ್ತು ಮಾತಾಡಿದ್ರು ಅಷ್ಟೇ ಕತೆ. ಬಾ, ಏನ್ ಕೊಡ್ದಂಗೆ ಇವ್ನು ನಿಂತ್ಕತನ ಕತೆ. ಬಾ, ಹೋಗದ ನಾವು, ಬಾ.
ರೆಡಿ ಇಲ್ಲ. ಹಾ ಹಾ.
ಎಲ್ಲ ಆಟಲಿ ಹೇಳ್ತಾವ್ನಿ ಬಾ, ನಾವು ಓದೋಗ್ಬುದದ, ಎಲ್ಲ ಓದೈತದಲ್ಲ, ಹಂಗ ಓದೋಗ್ಬುದದ ಬಾ ಕುಲ್ಲ ನಾವು. ಇವತ್ತು ಅಂದಾಗೆ ಹೇಳುದೆ ತದೆ ಆಯ್ತು. ನಾನ್ ಮಾತ ಮದ್ಯ ಮಾಡ್ಕೊಳಕ್ಕಿಲ್ಲ ನಾನು, ಅವನ್ ತದಿಲ್ಲ.
ಅಕ್ಕ ಬಕ, ನೀನ್ ಯಾಕಂಗ್ ಕೋಕರ್ದಿ? ನಾನ್ ಪಾಪ ಅಂತಿದ್ದೆ ಕುಳ್ಳಣ್ಣ.
ನೋಡ್ರಪ್ಪ, ನೋಡಿ, ಹಿಂಗೆ ಸಿಗಿಸ್ಬಿಟ್ರೆ ಹೆಂಗಪ್ಪ ಮಾಡೋದು? ಅಲ್ಲಿ ನೋಡ್ರ, ಅತ್ತೆ ನಿನ್ನಿಂದೆ ಮದುವೆ ನಿಂತೋಯ್ತು ಅಂತ ಅಂತದೆ, ಇವಳು ಬಂದು ಮದುವೆ ಆಗಲ್ಲ ಅಂತಾಳೆ. ಅಲ್ಲ ಕಣ್ರಪ್ಪ, ಮದುವೆಗೆ ಹೋಗ್ಬಿಟ್ಟು ನಿಮ್ದೇ ಇರು ಅಂತಂದ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ರಪ್ಪ. ಹಿಂಗೆ ಹಠ ಮಾಡ್ತಾ ಕೂತವಳಲ್ಲ, ನನ್ನಿಂದ ಅನ್ಸ್ಕೊಳ್ಳೋಣಪ್ಪ. ನಮ್ಮ ಮನೇಲೆಲ್ಲ ಏನು ಬಾಯಿ ಬಂದಂಗೆ ಬೈತಾ ಕೂತವ್ರೆ ಕಣಪ್ಪ, ಬೈತಾ ಕೂತವ್ರೆ. ಹಾ, ಹಿಂಗೆ ಹಿಂಗೆ ಆಯ್ತಲ್ಲ, ನಿನ್ ಪಾಡಂಗ್ ನೀನ್ ಇರ್ಲಾ ಅಂತ ಅಂತ ಕೂತವ್ರೆ. ಹಾ, ಇವಳು ನೋಡ್ರಿ ಹಿಂಗೆ ಅಂತಾಳಲ್ಲ. ಇನ್ನೇನ್ರಪ್ಪ, ಎಲ್ಲರಿಗೂ ನಮಸ್ಕಾರ.